ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ, ಇವತ್ತು ಬಿಗ್ ಬಾಸ್ ಫಿನಾಲೆ ಡೇ. ಹೀಗಾಗಿ ಈಗಾಗಲೇ ಬಿಗ್ ಬಾಸ್ ಫಿನಾಲೆ ಶೂಟಿಂಗ್ ಶುರುವಾಗಿದೆ. ಟಿವಿಯಲ್ಲಿ ಪ್ರಸಾರ ಆಗದೇ ಇದ್ರೂ ಕೂಡ ಬಿಗ್ ಬಾಸ್ ಮನೆಯ ಅಪ್ಡೇಟ್ ಸಿಗೋದಕ್ಕೆ ಶುರುವಾಗಿದೆ. ಹೊರ ಜಗತ್ತಿಗೆ ಸಿಗದೇ ಇದ್ರೂ ಕೆಲವೊಂದು ಮೂಲಗಳ ಮಾಹಿತಿ ಪ್ರಕಾರ ಮಾಹಿತಿ ಸೋರಿಕೆಯಾಗ್ತಾ ಇದೆ. ಹೀಗಾಗಿ ಯಾರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು, ಯಾರು ಇನ್ನೂ ಉಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಇಬ್ರು ಸ್ಪರ್ಧಿಗಳು ಹೊರ ಹೋಗಿದ್ದರ ಬಗ್ಗೆ ಮಾಹಿತಿ ನೀಡಿದ್ವಿ. ಜೊತೆಗೆ ಮುಂದಿನ ಸ್ಪರ್ಧಿ ಯಾರು ಹೊರ ಹೋಗ್ತಾರೆ ಅನ್ನೋದನ್ನ ತಿಳಿಸ್ತೀವಿ ಅಂದಿದ್ವಿ. ಈಗ ಮೂರನೇ ಸ್ಪರ್ಧಿ ಹೊರ ಹೋಗಿ ಆಗಿದೆ. ಇದೇ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಕೊನೆ ಹಂತದ ಶೂಟಿಂಗ್ ಶುರುವಾಗಿದೆ. ಈಗಾಗಲೇ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿ ಆಗಿದೆ. ಹೀಗಾಗಿ ಇನ್ನು ಉಳಿದಿರೋದು ಕೇವಲ ಮೂರೇ ಮೂರು ಸ್ಪರ್ಧಿಗಳು. ಈ ಮೂರು ಸ್ಪರ್ಧಿಗಳಲ್ಲಿ ಮೂವರ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲ್ಲ. ಕೇವಲ ಇನ್ನೊಬ್ಬ ಸ್ಪರ್ಧಿ ಹೊರ ಹೋಗ್ತಾ ಇದ್ದಂತೆ ಬಿಗ್ ಬಾಸ್ ಫಿನಾಲೆ ಕೊನೆ ಹಂತಕ್ಕೆ ಬಂದು ನಿಲ್ಲುತ್ತೆ. ಯಾಕಂದ್ರೆ ಮೂವರಲ್ಲಿ ಒಬ್ರು ಹೊರ ಹೋಗ್ತಾ ಇದ್ದಂತೆ ಇನ್ನುಳಿಯೋದೇ ವಿನ್ನರ್ ಹಾಗೂ ರನ್ನರ್. ಅವರಿಬ್ಬರನ್ನ ಕಿಚ್ಚ ಸುದೀಪ್ ವೇದಿಕೆ ಮೇಲೆ ಕರ್ಕೊಂಡು ಬರ್ತಾರೆ. ಆಮೇಲೆ ಒಂದಿಷ್ಟು ಹೊತ್ತು ಮಾತುಕತೆಯಾಗ್ತಾ ಇದ್ದಂತೆ ಸೀದಾ ವಿನ್ನರ್ ಘೋಷಣೆಯಾಗುತ್ತೆ. ಇನ್ನೇನು ಈ ಪ್ರಕ್ರಿಯೆ ಕೂಡ ಕೆಲವೇ ಹೊತ್ತಲ್ಲಿ ನಡೆಯಲಿದೆ. ಅದಕ್ಕೂ ಮೊದಲು ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೂರನೇ ಸ್ಪರ್ಧಿ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ಟಾಪ್ ಸಿಕ್ಸ್ ಸ್ಪರ್ಧಿಗಳಲ್ಲಿ ಮೊದಲು ಹೊರ ಹೋಗಿದ್ದು ಕಾವ್ಯ, ಬಳಿಕ ಹೊರ ಹೋಗಿದ್ದು ಮ್ಯೂಟೆಂಟ್ ರಘು. ಈ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಷನ್ ಆದ ಬಳಿಕ ಈಗ ಹೊರ ಹೋಗಿರೋದು ಧನುಷ್. ಥರ್ಡ್ ರನ್ನರ್ ಅಪ್ ಆಗಿ ಧನುಷ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಧನುಷ್ಗೆ ತಾವು ಬಿಗ್ ಬಾಸ್ ಗೆಲ್ಲಬೇಕು ಅನ್ನೋ ದೊಡ್ಡ ಕನಸಿತ್ತು. ಜೊತೆಗೆ ತುಂಬಾನೇ ಲೆಕ್ಕಾಚಾರ ಮಾಡಿಕೊಂಡು ಬಂದಿದ್ದ ವ್ಯಕ್ತಿ ಇವರು. ಇದೇ ಇವರ ಪಾಲಿಗೆ ಮುಳುವಾಗಿದ್ದು. ಬಿಗ್ ಬಾಸ್ ಮನೆಯಲ್ಲಿದ್ದ ಇಷ್ಟು ದಿನದ ಜರ್ನಿ ಬಗ್ಗೆ ನಿನ್ನೆಯಿಂದಲೂ ಸುದೀಪ್ ಒಂದಿಷ್ಟು ಟೀಸರ್ಗಳನ್ನ ತೋರಿಸ್ತಿದ್ದಾರೆ. ಆ ವಿಡಿಯೋ ಕ್ಲಿಪ್ಗಳಲ್ಲಿ ಧನುಷ್ ಅಬ್ಬರದ ಆಟವನ್ನ ಎಲ್ಲೂ ನೋಡ್ಲೇ ಇಲ್ಲ, ಎಲ್ಲೂ ಅವರ ಧ್ವನಿ ಹೆಚ್ಚಾಗಿ ಕಾಣಿಸ್ಲೇ ಇಲ್ಲ.
ಒಂದಿಷ್ಟು ಮಂದಿಗೆ ಮಾತ್ರ ಸೀಮಿತವಾಗಿ ಹೋಗಿದ್ರು. ಬಿಗ್ ಬಾಸ್ ಮನೆ ಅಂದಮೇಲೆ ಅಲ್ಲಿ ಸೌಂಡ್ ಜಾಸ್ತಿ ಇರಬೇಕು. ಯಾರು ಬಿಗ್ ಬಾಸ್ ಮನೆಯಲ್ಲಿ ಜಾಸ್ತಿ ಸೌಂಡ್ ಮಾಡ್ತಾರೋ ಹೊರಗಡೆಯೂ ಅಷ್ಟೇ ಸೌಂಡ್ ಮಾಡ್ತಾರೆ. ಪಾಸಿಟಿವೋ ನೆಗೆಟಿವೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನವೂ ಪ್ರೋಮೋ ಕಂಟೆಂಟ್ ಆಗಬೇಕು. ಈಗ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿರೋ ಮೂವರು ಕೂಡ ಇದನ್ನೇ ಮಾಡಿದ್ರು. ಎಲ್ಲೆಲ್ಲಿ ತಮ್ಮ ಸ್ಟ್ಯಾಂಡ್ ತಗೋಬೇಕು, ಎಲ್ಲೆಲ್ಲಿ ಪ್ರೋಮೋ ಕಂಟೆಂಟ್ ಆಗಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿಯೇ ಗಿಲ್ಲಿ, ಅಶ್ವಿನಿ ಹಾಗೂ ರಕ್ಷಿತಾ ಟಾಪ್ ತ್ರೀ ಸ್ಥಾನದಲ್ಲಿ ನಿಂತಿರೋದು. ಆದ್ರೆ ಧನುಷ್ ಯಾವತ್ತೂ ಈ ಕೆಲಸ ಮಾಡಲಿಲ್ಲ. ಸೇಫ್ ಗೇಮ್ ಆಡೋದ್ರಲ್ಲೇ ಇಡೀ ಸೀಸನ್ ಮುಗಿಸಿದ್ರು. ಮೊದಲಿಗೆ ಅಭಿಷೇಕ್, ಆಮೇಲೆ ಸ್ಪಂದನ, ಬಳಿಕ ಕಾವ್ಯ, ಹೀಗೆ ಒಂದಿಷ್ಟು ಲಿಮಿಟೆಡ್ ಜನರ ಜೊತೆಗೆ ಬೆರೆತು ಹೋಗಿದ್ರು. ಅದೆಷ್ಟೋ ವಾರ ಧನುಷ್ ಬಿಗ್ ಬಾಸ್ ಮನೆಯಲ್ಲಿ ಇದ್ರಾ ಇಲ್ವಾ ಅನ್ನೋದು ಗೊತ್ತಾಗಿರ್ಲಿಲ್ಲ. ಆ ಮಟ್ಟಿಗೆ ಕಳೆದು ಹೋಗಿದ್ರು. ಈ ಸೀಸನ್ನಲ್ಲಿ ಧನುಷ್ರನ್ನ ಟಾಸ್ಕ್ ಮಾಸ್ಟರ್ ಅಂತ ಕರೀಬಹುದು. ಆದ್ರೆ ಬಿಗ್ ಬಾಸ್ ಮನೆಯ ಕಿಲಾಡಿ ಅಂತ ಕರೆಯಿಸಿಕೊಳ್ಳೋ ಕೆಲಸ ಮಾಡಲಿಲ್ಲ. ಇದರ ಪ್ರತಿಫಲವೇ ಥರ್ಡ್ ರನ್ನರ್ ಅಪ್ ಆಗಿ ಹೊರ ಬಂದಿರೋದು. ಆತ್ಮೀಯರೇ, ಧನುಷ್ಗೂ ಕೂಡ ಕಾವ್ಯ ಹಾಗೂ ರಘುಗೆ ಸಿಕ್ಕಷ್ಟೇ ಬಹುಮಾನ ಸಿಕ್ಕಿದೆ. ಎರಡೂವರೆಯಿಂದ ಮೂರು ಲಕ್ಷ ಮೌಲ್ಯದ ಬಹುಮಾನ ನೀಡಿದ್ದಾರೆ. ಆತ್ಮೀಯರೇ, ಧನುಷ್ ಹೊರ ಹೋಗ್ತಾ ಇದ್ದಂತೆ ಈಗ ಉಳ್ಕೊಂಡಿರೋದು ಕೇವಲ ಮೂರೇ ಮೂರು ಸ್ಪರ್ಧಿಗಳು. ಈ ಮೂವರಲ್ಲೇ ಒಬ್ಬ ಸ್ಪರ್ಧಿ ವಿನ್ನರ್, ಇನ್ನೊಬ್ರು ರನ್ನರ್. ಹೀಗಾಗಿ ಈಗ ಹೊರ ಹೋಗೋ ಸ್ಪರ್ಧಿ ಯಾರು ಅನ್ನೋ ಕುತೂಹಲ ಮೂಡಿಸಿದೆ. ಸದ್ಯದ ಮಟ್ಟಿಗೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಶ್ವಿನಿ ಗೌಡ ರನ್ನರ್, ಗಿಲ್ಲಿ ವಿನ್ನರ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಈ ಬಗ್ಗೆ ಎಲ್ಲೂ ಖಚಿತವಾದ ಮಾಹಿತಿ ಹೊರಬಿದ್ದಿಲ್ಲ. ಹೀಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಕಾಯಲೇಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.